हेडलाइट लगा सकते इन्हें सामने जाम था, ब्रेक मारे आने।
ಡ್ರೈವರ್ ಅಲ್ವಾ?
ಅಲ್ಲ, ಹೊಡಿಬಾರ್ದಾಯ್ತು. ಓಕೆ, ಡ್ರೈವರ್
ಅಲ್ಲ ಅಲ್ಲ, ನೀವು ಡ್ರೈವರ್ ಅಲ್ವಾ? ಸಾವಿರ ಕೊಟ್ರೆ ರೆಡಿ ಆಗುತ್ತೆ, ಮೂರ್ ಸಾವಿರ ಕೊಟ್ರು ರೆಡಿ ಆಗ್ಬಿಟ್ಟು ಹೊಡೆದು ಬಿಟ್ರಲ್ಲ, ಅದು ವಾಪಸ್ ಬರುತ್ತಾ ಅದು?
ಅವನು ಅಲ್ಲೇ ನಿಲ್ಸಿದ್ರೆ ಯಾಕೆ ಹೊಡಿದೆ ನಾನು?
ಯಾರು
ಅವ್ನು ಅಲ್ಲೇ ನಿಲ್ಸ್ಬೇಕಾಯ್ತು ಗಾಡಿ.
ಅಲ್ಲೇ ನಿಲ್ಸಿ.
ಯಾಕೆ ನಿಲ್ಸ್ಲಿಲ್ಲ ಕೇಳಿ ಅವನ್ಗೆ, ನಿಲ್ಸ್ಲಿಲ್ವಾ ಅಂತ.
ಹಾ, ಕೇಳ್ರಿ ಅವನ್ನ ಯಾಕೆ ನಿಲ್ಲಿಸ್ಲಿಲ್ಲ ಅಂತವ. ಹಾ, ಯಾರು
ಇಲ್ಲ ಇಲ್ಲ, ಯಾರು ಹಾಕಿಲ್ಲ. ಸರ್, ಹಂಗೆ ನಿಲ್ಸಿದ. ಫಸ್ಟ್ ಅಡಿಚಾங்க ಸರ್, ಅಡಿச்சது பயத்துல நான் வண்டி எடுத்துட்டேன் ಸರ್.
ಕಂಪ್ನಿ ಕಂಪ್ನಿ ಕಂಪ್ಲೇಂಟ್ ಡ್ರಿಂಕ್ಸ್ ಮಾಡಿರಿ.
ಆ?
ಮಾರ್ಯಕ್ಕೆ ಬಾದ್
ಅಡಿச்சದಲ್ಲ, ನಾ ಫಸ್ಟ್ பயத்துல வண்டி
ಈಗ ಇದ್ರದ್ದು
ಮಾರ್ಯಾರ ಹಣೆ ಮೇ.
எடுத்துட்டு வந்துட்டேன்
ಸೆಟ್ಲ್ಮೆಂಟ್ ಮಾಡ್ತೀನಿ. ಅವನಿಗೆ ಡ್ರೈವರ್ ಹೊಡ್ ಡ್ರೈವರ್ಗೆ ಹೊಡ್ತಿದ್ದೀರಲ್ಲ, ಅದೇನ್ ಮಾಡ್ತೀರಾ ಹೇಳಿ?
ಅವ್ನು ಕಂಪ್ಲೇಂಟ್ ಕೊಡ್ತೀವಿ
ನಾನು ಯಾಕೆ ಹೊಡಿತಾ ಇದೆ?
ಅವ್ನ್ ನಿಲ್ಸ್ಲಿಲ್ಲ, ಅವ್ನು ಹೊರಡೋಗ್ಬಿಟ್ಟ ಒಂದು.
ಸರ್. ನೀವು ಫಸ್ಟ್ ಅಡಿச்சದಲ್ದ
ಹಾ,
ನೀವು ಒಂದು ಡ್ರೈವರ್ ಆಗಿರ್ತಿದ್ದೀರಲ್ಲ, ಅದಕ್ಕೆ ಏನ್ ಪರಿಹಾರ ನೀವು ಮಾಡ್ತೀರಾ ಹೇಳಿ?
ಈಗ ಯಾರು
ಒಂದ್ ಮನುಷ್ಯದಿಂದ ನೀವು ಮಾತಾಡಿ.
ಅಲ್ಲ, ಈ ಒಳಗಡೆ ಎಂಪ್ಲಾಯ್ ಇದ್ರಲ್ಲ,
ನೀ ಅಲ್ಲ ಅಲ್ಲ, ಎಂಪ್ಲಾಯ್ಸ್ ಒಂದ್ ಕೇಳಿ ಅಣ್ಣ.
ಎಂಪ್ಲಾಯ್ ಇದ್ರೆ ಹೊಡೆದ್ ಬಿಡ್ತೀರಾ?
ಈ ಒಳಗಡೆ ಏನಾರ ಅವ್ರಿಗೆ ಏನಾರ ಪ್ರಾಬ್ಲಮ್ ಆದ್ರೆ ನಮ್ ನಮ್ದು ಹೇಳು.
ಅಲ್ಲ ಅಲ್ಲ ಬಿಡಿ ಅವ್ರು ಸ್ವಾಮಿ, ಪ್ರಾಬ್ಲಮ್ ಕೇಳ್ರಿ ರೀ. ಜೀವ ಇರೋದು ಈ ಗಾಡಿ ಬಿಡಿ, ಗಾಡಿ ಇರೋದೇ ಓಡ್ಸೋದು, ದಾರಿನಲ್ಲಿ ಓಡ್ಸೋದು. ನಾನ್ ಗಾಡಿ ಓಡಿಸುವಾಗ ಯಾರನ್ನ ಬಂದ್ ನನಗ್ ಹೊಡೆದ್ರು ನಾನು ಸತ್ತೋಗಿದ್ದಾನೆ, ಯಾರೋ ಬದುಕಕ್ಕೇನ್ ಬರಲ್ಲ ಇಲ್ಲಿ, ಸರಿನಾ? ಒಂದ್ ಹೊಡಿಯೋದಕ್ಕೊಂದು ಆಕ್ಸಿಡೆಂಟ್ಗೂ ಡಿಫ್ರೆಂಟ್ ಇರುತ್ತೆ. ಅಪಘಾತ ಏನ್ ಬೇಕ್ ಬೇಕಂತ ಮಾಡಿರ್ತಾನ ಅವನು ಅಮಾಯಕ?
ಬೇಕು ಅಂತ ಯಾರು ಮಾಡಲ್ಲ ಅಲ್ಲಿ.
ಬಿಡಿ, ರೆಡಿ ಮಾಡ್ಸೋಣ, ಏನನ್ನ ಆಗ್ಬಿಡ್ಲಿ, ಇನ್ಶೂರೆನ್ಸ್ ಇರುತ್ತೋ ಮಾತಾಗುತ್ತೋ ಏನೋ ಡಿಸ್ಕಸ್ ಆಗುತ್ತೋ, ಅದ್ ಮುಗಿಸ್ಬೋದು.
ಆಕಸ್ಮಿಕ ಆಗ್ಬಿಟ್ಟಿದೆ.
ಅವ್ನ ಅಮಾಯಕ ಅಂತ ಒಬ್ರು ಅಂತ ಹೊಡೆದ್ ಬಿಟ್ರಲ್ಲ ನೀವು, ಏನ್ ಮಾಡ್ಬೇಕು ಅವನು ಅರ್ಥ ಆಗೈತೆ ಹೇಳಿ.
ಅಲ್ಲ, ಅವನು ನಿಲ್ಸ ಅಲ್ಲೇ ನಿಲ್ತಿದ್, ಸೈಡ್ಗೆ ಹಾಕೋತ್ ಹೇಳಿದ್ರೆ ಹಾ, ಅಣ್ಣ, ಅವ್ನು ಏನ್ ಬಂದ
ಹೊಡೆದ್ ಬಿಡ್ತೀರಾ? ಹೊಡೆದ್ ಬಿಡ್ತೀರಾ?
ಅವ್ರು ಹೊಡೆದ್ ಬಿಡ್ರಿ, ಹೊಡೀರಿ ತಿರ್ಗಾ ನೋಡೋಣ.
ಗೊತ್ತಾ?
ನೀವು ಒಂದು ಡ್ರೈವರ್ ಲೈಸೆನ್ಸ್ ಐತಾ? ಐತೇನ್ರಿ ಲೈಸೆನ್ಸು?
ಲೈಸೆನ್ಸ್ ಇದ್ರೆ ಬಸ್ ಟ್ರಾವೆಲ್ಸ್ ಗಾಡಿ ಓಡ್ತಾರ.
ಮತ್ತೆ ಈಗ ಒಂದು ಡ್ರೈವರ್ ಆಗಿ ಒಂದು ಡ್ರೈವರ್ ಹೊಡಿಬೋದು.
ಹಾ,
ಪಬ್ಲಿಕ್ ಹೊಡಿತೀರಾ?
ಒಂದು ಡ್ರೈವರ್ ಆಗಿ ಕರೆಕ್ಟಾಗಿ
ಹಾ, ಇನ್ನೇ
ಡ್ರೈವರ್ ಡ್ರೈವರ್ ಆದ್ರೆ
ಮಾತಾಡ್ರಿ ನೀವು.
ಮಾತಾಡ್ತಾ ಇದ್ದೀವಿ.
ಹೊಡಿಯಲ್ಲ.
ಹಾ
ಹಾಂ, ಹೊಡೆದ್ ಬಿಟ್ರೆ ಏನು ಬಂದ್ಬಿಡ್ತೀನಿ ಇವಾಗ? ಅವ್ನು ಕಂಪ್ಲೇಂಟ್ ಕೊಡ್ತಾನೆ, ನಡೀರಿ ಸ್ಟೇಷನ್ ತಗೊಂಡು
ಹಾ
ಬೇಡಣ್ಣ,
ಬಿಡಿ.
ಏ, ನಾನು ಡ್ರೈವರ್ ಮೇಲೆ ಕೈ ಮಾಡಿತ್ತು, ನಾನು ತಪ್ಪಾಯ್ತು. ಇನ್ನು ಯಾರ ಡ್ರೈವರ್ ಮೇಲೆ ಕೈ ಮಾಡಕ್ಕೆ
ನೀವು ಒಂದು ಡ್ರೈವರ್ ಆಗಿ ಡ್ರೈವರ್ ಮೇಲೆ ಕೈ ಎತ್ತೋದು ತಪ್ಪು. ಬರಪ್ಪ, ಹೇಳಪ್ಪ, ಕ್ಷಮೆ ಪಣಕ್ಕೆ ತಗೊಳಪ್ಪ.
ಬೋಲ್ನಲ್ಲ ಹೇಳ್ಬಿಡಿ ಅವ್ರಿಗೆ.
ನಿನ್ನ ಮೇಲೆ ಕೈ ಮಾಡಿದ್ದು ನಮ್ಗೆ ತಪ್ಪಾಯ್ತು, ಕ್ಷಮೆ.
ಹೊಡೆದಿರೋದು ಊದ್ಕೊಂಡ್ ಬಿಟ್ಟಿದೆ, ಕರ್ಕೊಂಡು
ஏ அந்த மிஷின் எடுத்துச்சு, டேப்லெட் பண்ணிட்டு இங்கே தான் சாப்பிட்டு தூங்கலண்டி காலை எடுத்து போடணும், சரினா?
ಹಾ.
இங்கே தான் சாப்பிட்டுச்சு, இங்கே தூங்கலாம். இங்கே அசோசியனுக்கு முன்னாடி ஒன்று போட்டு காலைல எடுத்து போட்டு
ಈ ಕಡೆ ಈ ಕಡೆ ಇದ್ ಮಾಡು.
नहीं
ಈ ಕಡೆ ಇದೇ ಸೈಡ್ ಮಟ್ಟದ ಒಪ್ಕೊಂತಾ ಇದೆ. ಅವ್ರು ಫೋನ್ ಬಂದ್ರೆ ಹೊಡಿತಾವ್ರಲ್ಲ, ಅದು ಒಪ್ಕೊಂತಾ ಇಲ್ಲ.
ಫೋನ್ ಬಂದ್ ಹೊಡೋದೇನು?
ನಾವು ಫೋನ್ ಬಂದ್ರೆ ಹೊಡಿತಾವ್ರಂತ ಇವ್ನ್ಗೆ,
ಹಾಂ, ಅವಾಜ್ ಅವಾಜ್ ಆಗ್ತಾನೆ ಅವನು, ಅವಾಜ್ ಆಗ್ತಾ ಆಗ್ತಾನೆ ಅವನು. ಅವನಿಗೇನು ಅವಾಜ್ ಹಾಕಕ್ಕೆ
ಇದ್ಯಾವ ಲೆಕ್ಕಕ್ಕೆ ಹೊಡಿತವ್ರೆ ಅಂತ.
ಇಲ್ಲ. ಅವನ್ನೆಲ್ಲ ಎಲ್ಲರೂ ಜಗಳ ಮಾಡ್ಕೊಳ್ಳೋದೆ.
ಏ ಅವನು ಡ್ರೈವರ್
ಅಲ್ಲಿ ಕರ್ಕೊಂಡು ಬಂದು ಇಲ್ಲಿ ಇಲ್ಲಿಗೆ ಬಂದು ಹೊಡಿತಾರೆ. ಮತ್ತೆ ಅವ್ನು ಹೇಳ್ತಾ ಇಲ್ವಾ? ಅವನು ಲೂಸು ಏನು ಅವ್ನು ಹೇಳ್ತಾ ಇಲ್ವಾ?
ಗುರು.
ಇನ್ನ ಒಂದ್ಸರಿ.